ಸಿಲ್ಕಿ ಆ್ಯಂಡ್ ಶೈನಿ ಹೇರ್ಸ್ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳ್ರಿ. ಪ್ರತಿಯೊಬ್ಬ ಹೆಣ್ಮಗಳಿಗೂ ಕೂದಲ ಕೂದಲು ಉದ್ದ ಇರಬೇಕು, ಸಿಲ್ಕಿ ಆಗಿರಬೇಕು, ಶೈನಿ ಆಗಿರಬೇಕು ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ ಆಸೆ ಇದ್ದೇ ಇರ್ತೈತಿ. ಸೊ ಈ ಒಂದು ಸಿಲ್ಕಿ ಹೇರ್ನ ಯಾವ ರೀತಿ ಮಾಡ್ಕೋಬೋದು ಮನೆಯಲ್ಲಿ, ಯಾವುದೇ ಖರ್ಚಿರ್ಲಾರ್ದಂಗೆ ನಾವು ಒಂದು ಪಾರ್ಲರ್ಗೆ ಹೋಗ್ದೇ ಮನೆಯಲ್ಲಿ ಯಾವ ರೀತಿ ನಾವು ಸಿಲ್ಕಿ ಹೇರ್ನ ಮಾಡ್ಕೋಬೇಕು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಒಂದು ಒಳ್ಳೆ ಟಿಪ್ಸ್ ಜೊತೆ ಶೇರ್ ಮಾಡ್ಕೊಂಡಿನಿ. ಕೂದಲು ಉದುರೋ ಸಮಸ್ಯೆ ಇತ್ತಂದ್ರೆ ಮತ್ತು ಡ್ರೈ ಹೇರ್ಸ್ ಇದ್ದರೆ ಪ್ರತಿಯೊಂದಕ್ಕೂ ಈ ಒಂದು ಟಿಪ್ಸ್ ನಿಮಗೆ ಯೂಸ್ ಆಗ್ತೈತಿ. ಕೇವಲ ಈ ಒಂದು ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ಸಿಲ್ಕಿ ಆ್ಯಂಡ್ ಶೈನಿ ಹೇರ್ನ ಮನೆಯಲ್ಲಿ ಮಾಡ್ಕೋಬೋದು ನೋಡಿರಿ. ಹಾಗಾದರೆ ಈ ಒಂದು ಸಿಲ್ಕಿ ಆ್ಯಂಡ್ ಶೈನಿ ಹೇರ್ನ ಮನೆಯಲ್ಲಿ ಯಾವುದೇ ಖರ್ಚಿರ್ಲಾರ್ದಂಗೆ ನಾವು ಮೆಹಂದಿ ಜೊತೆ ಈ ಒಂದು ಪದಾರ್ಥನ ಮಿಕ್ಸ್ ಮಾಡಿಕೊಂಡು ಮಾಡ್ಕೊಳ್ಳೋದಾದ್ರೆ ಯಾವ ರೀತಿ ಮಾಡ್ಕೋಬೇಕು ಅಂತೇಳಿ ನೋಡೋಣಂತ ಬನ್ನಿರಿ. ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವಾಗ ನಾನಿಲ್ಲಿ ನುಪೂರ್ ಮೆಹಂದಿನ ತೊಗೊಂಡಿನಿ. ನೀವು ಒಂದು ಯಾವುದೇ ಒಂದು ಕ್ವಾಲಿಟಿ ಮೆಹಂದಿ ಕೂಡ ತೊಗೋಬೋದು. ಒಂದು ಒಳ್ಳೆ ಬ್ರ್ಯಾಂಡ್ ಇರುವಂಥ ಮೆಹಂದಿ ತಗೋರಿ. ಪ್ಯೂವರ್, ಅದು ನ್ಯಾಚುರಲ್ ಆಗಿರಬೇಕು, ಪ್ಯೂವರ ಮತ್ತು ಹರ್ಬಲ್ ಆಗಿರ್ಬೇಕು ನೋಡಿರಿ. ಆ ಒಂದು ಮೆಹಂದಿ ಪ್ಯಾಕೆಟ್ನ ನೀವು ತೊಗೋರಿ. ಅದಾದಮೇಲೆ ನಾನಿಲ್ಲಿ ಒಂದೂವರೆ ಗ್ಲಾಸ್ನಷ್ಟು ನೀರನ್ನ ತೊಗೊಂಡು ಅದನ್ನು ಕುದಿಯೋಕೆ ಇಟ್ಟೀನಿ. ಅದಕ್ಕೆ ನಾನಿಲ್ಲಿ ಎರಡು ಸ್ಪೂನ್ನಷ್ಟು ನಾನು ಟೀ ಪುಡಿಯನ್ನು ಹಾಕೋಕತ್ತೀನಿ. ಟೀ ಪುಡಿನೂ ಕೂಡ ಒಂದು ಒಳ್ಳೆ ಕ್ವಾಲಿಟಿ ಟೀ ಪುಡಿನ ತೊಗೋಬೇಕು. ಯಾಕಪ್ಪ ಅಂತಂದ್ರೆ ನಿಮ್ಗೆ ಒಂದು ಒಳ್ಳೆ ಕಲರ್ ಬರಬೇಕು ಅಂದ್ರೆ ಈ ಒಂದು ಟೀ ಪುಡಿ ಭಾಳನೇ ಇಂಪಾರ್ಟೆಂಟ್ ಆಗ್ತೈತೆ ನೋಡಿರಿ. ಟೀ ಪುಡಿನ ನೀವು ಒಂದು ಒಳ್ಳೆ ರೀತಿ ತೊಗೊಲಿಲ್ಲ ಅಂತಂದ್ರೆ ಕಲರು ಸರಿಯಾಗಿ ಬರೋದಿಲ್ಲ. ಅದಾದಮೇಲೆ ನಾನಿಲ್ಲಿ ಒಂದು ಸ್ಪೂನಷ್ಟು ಮೆಂತ್ಯಕಾಳನ್ನ ತೊಗೊಂಡಿನಿ. ಮೆಂತ್ಯಕಾಳು ಕೂಡ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡ್ತೈತಿ, ಹಾಗೆಯೇ ಕೂದಲೊಂದು ಬೆಳವಣಿಗೆ ಕೂಡ ಭಾಳನೇ ಹೆಲ್ಪ್ ಮಾಡ್ತೈತಿ. ಸೊ ಹಾಗಾಗಿ ಈ ಒಂದು ಮೆಹಂದಿನ ರೆಡಿ ಮಾಡ್ಕೋಬೇಕಾದ್ರೆ ಒಂದು ಸ್ಪೂನಷ್ಟು ಮೆಂತ್ಯಕಾಳನ್ನ ನೀವು ಕಂಪಲ್ಸರಿಯಾಗಿ ಯೂಸ್ ಮಾಡ್ಕೋರಿ. ಇವಾಗ ನೋಡಿರಿ, ನೀ ಮೆಹಂದಿ ತೋರ್ಸಕತ್ತೀನಲ್ಲ, ನಾನಿಲ್ಲಿ ಯೂಸ್ ಮಾಡಿರೋಂಥ ಮೆಹಂದಿ ಬಂದುಬಿಟ್ಟು ನೂಪುರ್ ಮೆಹಂದಿ. ಇದು ಹಂಡ್ರೆಡ್ ಪರ್ಸೆಂಟ್ ಪ್ಯೂವರ್ ಅಂತೇಳಿ ನಾನು ತೊಗೊಂಡಿದ್ದೀನಿ. ನಾನು ಯಾವಾಗಲೂ ಯೂಸ್ ಮಾಡೋದು ನೂಪುರ್ ಮೆಹಂದಿನೇ. ನೀವು ಬೇಕಾದರೆ ಬೇರೆ ಯಾವುದೊಂದು ಆರ್ಗ್ಯಾನಿಕ್ ಮೆಹಂದಿನ ನೀವು ತಗೋಬಹುದು. ಇವಾಗ ನೀರು ಕುದಿಯೋಕೆ ಸ್ಟಾರ್ಟ್ ಆಯ್ತು ನೋಡಿರಿ. ಯಾವ ರೀತಿ ಕುದಿಬೇಕಪ್ಪ ಅಂತಂದರೆ ನಾವು ಒಂದೂವರೆ ಗ್ಲಾಸ್ನಷ್ಟು ನೀರನ್ನು ಹಾಕಿದ್ವಲ್ಲ, ಅದು ಒಂದು ಗ್ಲಾಸಿನಷ್ಟು ಅಳತೆಗೆ ಆ ಒಂದು ನೀರು ಬಂದಿರಬೇಕು. ಅಷ್ಟು ಅದನ್ನು ಕುದಿಸ್ಕೋಬೇಕು. ಮಿನಿಮಮ್ ಏನಿಲ್ಲ ಅಂದರೂ ಒಂದು ಐದರಿಂದ ಹತ್ತು ನಿಮಿಷ ಆದರೂ ಈ ಒಂದು ನೀರನ್ನು ಕುದಿಸ್ಕೋಬೇಕು ನೋಡಿರಿ. ಈ ಕುದಿಸ್ಕೊಂಡಿದ್ದಾದ್ಮೇಲೆ ಇದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಟ್ಬಿಡ್ರಿ. ಒಂದು ಹತ್ತು ನಿಮಿಷ ಅದನ್ನು ತಣ್ಣಗಾದ್ಮೇಲೆ ಇವಾಗ ನಾನು ಆಗಲೇ ಏನು ತೋರಿಸಿದ್ದೆ ನೋಡಿರಿ ನುಪುರ್ ಮೆಹಂದಿ, ಆ ಒಂದು ನುಪುರ್ ಮೆಹಂದಿನ ಒಂದು ಬೌಲ್ಗೆ ಹಾಕೋಕತ್ತೀನಿ. ನಾನಿಲ್ಲಿ ಯೂಸ್ ಮಾಡಿರೋಂಥ ಈ ಒಂದು ಪ್ಯಾಕೆಟ್ ಏನದ ನೋಡಿರಿ, ಎರಡು ಜನಕ್ಕೆ ಕಂಪ್ಲೀಟಾಗಿ ಯೂಸ್ ಆಗ್ತದೆ. ನಿಮಗೇನಾದರೂ ಒಬ್ಬರೇ ಯೂಸ್ ಮಾಡ್ತೀರಪ್ಪ ಅಂತಂದ್ರೆ ಅರ್ಧದಷ್ಟು ಈ ಒಂದು ಮೆಹಂದಿ ಪ್ಯಾಕೆಟ್ನ ಹಾಕೋಬೋದು. ಇಲ್ಲಾಂದರೆ ಇದಕ್ಕಿಂತ ಚಿಕ್ಕ ಪ್ಯಾಕೆಟು ಕೂಡ ಬರ್ತೈತೆ ನೋಡಿರಿ, ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಇಲ್ಲಿ ಕಂಪ್ಲೀಟಾಗಿ ನಾನು ಒಂದು ಮೆಹಂದಿ ಪ್ಯಾಕೆಟ್ ಪೂರ್ತಿ ತೊಗೊಂಡಿನಿ. ಇದಾದಮೇಲೆ ನಾನು ಆವಾಗಲೇ ಏನು ಡಿಕಾಕ್ಷನ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಇದಕ್ಕೆ ಸೋಸ್ಕೊಂಡು ಹಾಕೋಕತ್ತೀನಿ ನೋಡಿರಿ. ನೆನಪಿರಲಿ, ಒಂದು ಸ್ವಲ್ಪನೂ ಬಿಸಿ ಇರಬಾರ್ದು, ಕಂಪ್ಲೀಟಾಗಿ ತಣ್ಣಗಾಗಿರಬೇಕು. ಅದಾದಮೇಲೆ ಒಂದು ಅರ್ಧದಷ್ಟು ನಿಂಬೆಹಣ್ಣನ್ನ ಇದಕ್ಕೆ ಹಾಕೋಕತ್ತೀನಿ. ನಿಂಬೆಹಣ್ಣಲ್ಲಿರುವಂಥ ಸಿಟ್ರಿಕ್ ಆ್ಯಸಿಡ್ ಏನು ಇರ್ತೈತೆ ನೋಡಿರಿ, ಅದು ನಮ್ಮ ಒಂದು ಡ್ಯಾಂಡ್ರಫ್ ಸಮಸ್ಯೆಯನ್ನು ಕಡಿಮೆ ಮಾಡ್ತೈತಿ. ಸೊ ಅದಾದಮೇಲೆ ನಾನಿಲ್ಲಿ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕೋಕತ್ತೀನಿ. ಕೊಬ್ಬರಿ ಎಣ್ಣೆ ಹಾಕೊಳ್ಳೋದ್ರಿಂದ ಒಂದು ಒಳ್ಳೆ ನರಿಷ್ಮೆಂಟು ಸಿಗ್ತೈತಿ ಅಂತೇಳಿ. ಇವಾಗ ಇಷ್ಟನ್ನು ಹಾಕ್ಕೊಂಡಿದ್ದಾದಮೇಲೆ ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊರಿ. ಒಂದು ಸ್ವಲ್ಪನೂ ನೀರನ್ನು ಮಿಕ್ಸ್ ಮಾಡ್ಕೋಬೇಡ್ರಿ. ನಾವೇನು ಡಿಕಾಕ್ಷನ್ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಹಾಕ್ಕೊಂಡು ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪನೂ ಗಂಟಿರ್ಲಾರ್ದೆ ಇದನ್ನು ರೆಡಿ ಮಾಡ್ಕೋಬೇಕು ನೋಡಿರಿ. ನೀರೇನಾದರೂ ಹಾಕೊಂಡ್ಬಿಟ್ರಿ ಅಂದ್ರೆ ನಿಮ್ಗೆ ಒಂದು ಒಳ್ಳೆ ರಿಸಲ್ಟು ಸಿಗೋದಿಲ್ಲ. ಸೊ ಹಂಗಾಗಿ ನೀವು ಡಿಕಾಕ್ಷನ್ನ ಹಾಕೊಂಡ್ಬಿಟ್ಟು ಈ ಒಂದು ಮೆಹಂದಿನ ಕಲಿಸ್ಕೋಬೇಕು. ಯಾವುದೇ ಗಂಟಿರ್ಲಾರ್ದೆ ನೀವು ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಇದು ಏನಿಲ್ಲ ಅಂದರೂ ಒಂದು ಎಂಟರಿಂದ ಹತ್ತು ನಿಮಿಷ ನೆನೆಲಿಕ್ಕೆ ನೆನೆಯೋಕೆ ಬಿಡ್ಬೇಕು ನೋಡಿರಿ. ಇಲ್ಲಾಂದ್ರೆ ಒಂದು ಒಳ್ಳೆ ರಿಸಲ್ಟು ಸಿಗೋದಿಲ್ಲ. ಸೊ ಹಂಗಾಗಿ ನೀವೇನಾದರೂ ಬೆಳಗ್ಗೆ ಹಚ್ಕೋತೀನಿ ಅಂತಂದ್ರೆ ನೈಟು ರೆಡಿ ಮಾಡಿ ಇಟ್ಕೋರಿ. ಇವಾಗ ನೋಡಿರಿ, ನಾನು ನೈಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಬೆಳಗ್ಗೆ ನಾನು ತೋರ್ಸಾಕತ್ತೀನಿ ಯಾವ ರೀತಿ ಕಲರ್ ಬಂದದ ಅಂತೇಳಿ. ಮೇಲ್ಗಡೆ ನಿಮ್ಗೆ ನೀರು ನಿಂತ ನೋಡಿರಿ, ಅದ್ರ ಮೇಲೆ ನಿಮ್ಗೆ ರಿಸಲ್ಟು ಗೊತ್ತಾಗ್ತೈತಿ ಒಂದು ಒಳ್ಳೆ ಕಲರ್ ಅದಕ್ಕೆ ಬಂದದ ಅಂತೇಳಿ. ನೈಟು ಕಲಸಿಟ್ಕೊಂಡಿರುವಂಥ ಮೆಹಂದಿ ಇವಾಗ ಬೆಳಗ್ಗೆ ಎದ್ದು ಈ ರೀತಿ ಮಿಕ್ಸ್ ಮಾಡ್ಕೋಕತ್ತೀನಿ. ಇದಕ್ಕೆ ನಾನು ನೆಕ್ಸ್ಟ್ ಏನು ಆ್ಯಡ್ ಮಾಡ್ಕೋತೀನಿ ಅಂತೇಳಿ ನೋಡೋಣಂತ ಬನ್ನಿರಿ. ಈ ಒಂದು ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ, ಒಂದು ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಇವಾಗ ನಾನಿಲ್ಲಿ ಒಂದು ಬಟ್ಟಲ್ನಷ್ಟು ನಾನು ಮೊಸರನ್ನು ತೊಗೊಂಡು ನೋಡಿರಿ. ಆ ಮೊಸರನ್ನು ನಾವು ಒಂದು ಸ್ಪೂನ್ ತೊಗೊಂಡು ಈ ರೀತಿ ಕಲಸ್ಕೊತ ಹೋಗಬೇಕು. ಯಾಕಪ್ಪ ಅಂತಂದ್ರೆ ಅದರೊಳಗಿರುವಂಥ ಗಂಟು ಎಲ್ಲನೂ ಒಡಿಬೇಕು ನೋಡಿರಿ. ಇಲ್ಲ ಅಂದ್ರೆ ಮಿಕ್ಸ್ ಮಾಡಬೇಕಾದ್ರೆ ಸರಿಯಾಗಿ ಮಿ ಮೆಹಂದಿ ಜೊತೆ ಈ ಒಂದು ಮೊಸರು ಮಿಕ್ಸ್ ಆಗೋದಿಲ್ಲ. ಆ ಒಂದು ಉದ್ದೇಶದಿಂದ ಒಂದು ಸ್ಪೂನ್ ಸಹಾಯದಿಂದ ಈ ಒಂದು ಮೊಸರಲ್ಲಿರುವಂಥ ಗಂಟನ್ನು ಪೂರ್ತಿಯಾಗಿ ಹೊಡ್ಕೋಬೇಕು. ಜಾಸ್ತಿ ಏನು ಕಲ್ಸ್ಕೋಕೆ ಹೋಗಬೇಡ್ರಿ, ಒಂದು ಎರಡು ನಿಮಿಷ ಕೈ ಆಡಿಸಿದ್ರೆ ಸಾಕು. ಇವಾಗ ಈ ಒಂದು ಮೊಸರನ್ನು ಈ ಮೆಹಂದಿ ಜೊತೆ ನಾನು ಮಿಕ್ಸ್ ಮಾಡ್ಕೋಕತ್ತೀನಿ. ನಾನು ತೊಗೊಂಡಿರುವಂಥ ಮೆಹಂದಿ ಒಂದು ಕ್ವಾ ಅಳತೆಗೆ ಈ ಒಂದು ಬಟ್ಟಲ್ನಷ್ಟು ಮೊಸರು ಯೂಸ್ ಆಗೈತಿ. ಸೊ ಒಂದು ಬೌಲ್ನಷ್ಟು ನಾನಿಲ್ಲಿ ಮೊಸರನ್ನು ಇದಕ್ಕೆ ಆ್ಯಡ್ ಮಾಡ್ಕೋಕತ್ತೀನಿ ನೋಡಿರಿ. ಕಂಪ್ಲೀಟಾಗಿ ಈ ಒಂದು ಮೆಹಂದಿ ಜೊತೆ ಮೊಸರು ಮಿಕ್ಸ್ ಆಗಬೇಕು. ಸರಿಯಾದ ಒಂದು ಅಳತೆಯೊಳಗೆ ಮತ್ತು ಸರಿಯಾಗಿ ಒಂದು ಟೈಮ್ನ ಇಟ್ಕೊಂಡು ಈ ಒಂದು ಮೆಹಂದಿ ಪ್ಯಾಕ್ನ ರೆಡಿ ಮಾಡ್ಕೊಂಡ್ರಿ ಅಂದ್ರೆ ಒಂದು ಒಳ್ಳೆ ರಿಸಲ್ಟು ನೋಡೋಕೆ ನಿಮ್ಗೆ ಸಿಗ್ತೈತಿ. ಸೊ ಸಿಲ್ಕಿ ಆಗಿರುವಂಥ ಶೈನಿ ಆಗಿರುವಂಥ ಹೇರ್ಸ್ನ ನೀವು ಯು ಪಡ್ಕೋಬೇಕಂತಂದ್ರೆ ತಿಂಗಳಿಗೆ ಒಂದು ಎರಡರಿಂದ ಮೂರು ಸಲ ಆದರೆ ಈ ಒಂದು ಮೆಹಂದಿ ಪ್ಯಾಕ್ನ ನೀವು ತಲೆಗೆ ಅಪ್ಲೈ ಮಾಡ್ಕೊಳ್ರಿ. ಖಂಡಿತ ನಿಮ್ಗೆ ಒಂದು ಒಳ್ಳೆ ರಿಸಲ್ಟು ಸಿಗ್ತೈತಿ ಅಂತೇಳಿ ನಾನು ಹೇಳ್ತೀನಿ. ಸೊ ಈ ಒಂದು ಮೊಸರು ಏನಿದೆ ನೋಡಿರಿ, ಒಂದು ಅರ್ಧದಷ್ಟು ನಾನು ಹಾಕ್ಕೊಂಡಿದ್ದೆ. ಇವಾಗ ಪೂರ್ತಿ ಮೆಹಂದಿಗೆ ಈ ಒಂದು ಪೂರ್ತಿ ಮೊಸರನ್ನು ನಾನು ಹಾಕೋಕತ್ತೀನಿ. ಈ ಮೊಸರನ್ನು ಹಾಕ್ಕೊಂಡಿದ್ದಾದ್ಮೇಲೆ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ಮೊಸರು ಒಂದು ಸ್ವಲ್ಪನೂ ಕಾಣಿಸ್ಕೋಬಾರ್ದು. ಮ ಈ ಒಂದು ಮೆಹಂದಿ ಜೊತೆ ಮೊಸರು ಪೂರ್ತಿಯಾಗಿ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ಇದನ್ನು ಮಿಕ್ಸ್ ಮಾಡ್ಕೋರಿ. ಒಂದು ಎರಡು ನಿಮಿಷದೊಳಗಡೆ ನಿಮ್ಗೆ ಕಂಪ್ಲೀಟಾಗಿ ಈ ಒಂದು ಮೊಸರು ಮೆಹಂದಿ ಜೊತೆ ಮಿಕ್ಸ್ ಆಗ್ತೈತಿ. ಇವಾಗ ಇದನ್ನು ಯಾವ ರೀತಿ ತಲೆಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ ಬರ್ರಿ. ಈ ಮೊಸರನ್ನು ಹಾಕಿದ ತಕ್ಷಣ ಇಮಿಡಿಯೇಟಾಗಿ ನಾವು ಈ ಒಂದು ಮೆಹಂದಿ ಪ್ಯಾಕ್ನ ತಲೆಗೆ ಅಪ್ಲೈ ಮಾಡ್ಬೋದು.
ಮಿಕ್ಸ್ ಮಾಡ್ತಾ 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 ಅದರಲ್ಲಿರುವಂಥ ಕನ್ಸಿಸ್ಟೆನ್ಸಿ ನಿಮ್ಗೆ ಗೊತ್ತಾಗ್ತೈತಿ. ಮೆಹಂದಿನ ಅಪ್ಲೈ ಮಾಡ್ಬೇಕಾದ್ರೆ ಅತಿ ಗಟ್ಟಿಯಾಗಿಯೂ ಇರಬಾರ್ದು, ಅತಿ ನೀರಾಗಿರ್ಬಾರ್ದು. ಕೆಲವೊಂದು ಜನ ಹಚ್ಕೋತಾರೆ, ಪೂರ್ತಿ ನೀರು ನೀರಾಗಿರ್ತೈತಿ. ಆ ಥರ ನೀವೇನಾದರೂ ಮೆಹಂದಿನ ತಲೆಗೆ ಅಪ್ಲೈ ಮಾಡೋದಾದ್ರೆ ನೀವು ಅಪ್ಲೈ ಮಾಡಿದ್ದು ಕೂಡ ವೇಸ್ಟ್ ಆಗ್ತದೆ. ಯಾಕಂತಂದ್ರೆ ಮೆಹಂದಿ ಗಟ್ಟಿಯಾಗಿದ್ರೇ ನಿಮ್ಗೆ ಒಂದು ಕೂದಲಿಗೆ ಅದು ಹತ್ಕೋತದ. ಸೊ ಇಲ್ಲಾಂತಂದ್ರೆ ಮೆಹಂದಿ ಒಂಚೂರು ನಿಮ್ಮ ಕೂದಲಿಗೆ ಅಂಟ್ಕೊಳ್ಳೋದಿಲ್ಲ, ನೀವು ಹಚ್ಕೊಂಡಿದ್ದು ವೇಸ್ಟ್ ಆಗ್ತದೆ ನೋಡಿರಿ. ಇವಾಗ ಒಂದು ಬಾಚಣಿಗೆ ತೊಗೊಂಡು ಪೂರ್ತಿ ಕೂದಲನ್ನ ಸಿಕ್ಕ ಏನಿರ್ತದಲ್ಲ ಅದನ್ನು ಬಿಡಿಸ್ಕೋರಿ. ಇಲ್ಲ ಅಂತಂದ್ರೆ ಮೆಹಂದಿ ಹಚ್ಕೋಬೇಕಾದ್ರೆ ತೊಂದರೆ ಆಗ್ತದೆ. ಮತ್ತು ಒಂದು ಕೈಗೆ ನಾನಿಲ್ಲಿ ಗ್ಲೌಸ್ನ ಹಾಕ್ಕೊಂಡಿನಿ, ಎರಡು ಕೈಗೂ ಗ್ಲೌಸ್ ಹಾಕೋರಿ. ನನ್ಗೆ ಒಂದೇ ಯೂಸ್ ಸಿಕ್ತು, ಸೊ ಹಂಗಾಗಿ ಒಂದೇ ಕೈಗೆ ಗ್ಲೌಸ್ ಹಾಕ್ಕೊಂಡು ನಾನು ಮೆಹಂದಿನ ಹಚ್ಕೋಕತ್ತೀನಿ. ಸಿಕ್ಕೇನು ಬಿಡಿಸ್ಕೊಂಡಿದ್ದೀನಿ ನೋಡಿರಿ. ಇವಾಗ ಕೂದಲನ್ನ ಸೆಂಟ್ರ್ ಒಂದು ಬೇತಲ್ ತಗೊಂಡು ಎರಡು ಕಡೆ ಪಾರ್ಟ್ ಮಾಡ್ಕೊಂಡು ಈಗ ಕೂದಲನ್ನ ಈ ರೀತಿ ಎರಡು ಪಾರ್ಟ್ ಮಾಡ್ಕೊಂಡು ನೋಡಿರಿ. ಪಾರ್ಟ್ ಮಾಡ್ಕೊಂಡಿದ್ದಾದ್ಮೇಲೆ ಈ ಗ್ಲೌಸಿಂದ ನಾನು ಮೆಹಂದಿಗೆ ತಲೆಗೆ ಅಪ್ಲೈ ಮಾಡ್ಕೋಕತ್ತೀನಿ. ಒಂದು ಸ್ವಲ್ಪ ಸ್ವಲ್ಪನೇ ಕೂದಲನ್ನ ತೊಗೊಂಡು ಆ ಒಂದು ಮೆಹಂದಿ ಏನದ ನೋಡಿರಿ ಹಚ್ಕೋಬೇಕು. ಸೆಂಟ್ರ್ ಪಾರ್ಟಿಗೆ ಫಸ್ಟ್ ನಾನಿಲ್ಲಿ ಅಪ್ಲೈ ಮಾಡಾಕತ್ತೀನಿ. ಅದಾದಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ಕೂದಲನ್ನ ಈ ರೀತಿ ಸಕ್ಷನ್ ಮಾಡ್ಕೊಂಡ್ಬಿಟ್ಟು ಪೂರ್ತಿ ಬುಡದಿಂದಲೂ ತುದಿವರೆಗೂ ನಾವು ಮೆಹಂದಿನ ಹಚ್ಕೋಬೇಕು. ಬರೀ ಅಳ್ಳತ್ತಿಗಷ್ಟೇ ಅಲ್ಲ, ಬರೀ ಮೇಲ್ಗಡೆ ಕೂದಲಿಗೆ ಅಷ್ಟೇ ಅಲ್ಲ, ಪೂರ್ತಿ ತುದಿವರೆಗೂ ನೀವು ಈ ರೀತಿ ಮೆಹಂದಿನ ಕಂಪ್ಲೀಟಾಗಿ ಹಚ್ಕೊಂಡ್ಬಿಟ್ರಿ ಅಂತಂದ್ರೆ ಫುಲ್ಲು ಒಂದು ಬುಡದಿಂದಲೂ ತುದಿವರೆಗೂ ಈ ಒಂದು ಮೆಹಂದಿ ಅಪ್ಲೈ ಆಗಬೇಕು. ಆವಾಗಲೇ ನಮ್ಮ ಒಂದು ಕೂದಲು ಏನಂದ್ರೆ ನೋಡಿರಿ ಮಸ್ತ್ ಲುಕ್ ಕಾಣಿಸ್ತದೆ ಮತ್ತು ಸಿಲ್ಕಿ ಆ್ಯಂಡ್ ಶೈನಿಯಾಗಿ ಕಾಣಿಸ್ತಾವೆ ನೋಡಿರಿ. ಈ ಮೆಹಂದಿನ ಈ ಒಂದು ಪ್ಯಾಕ್ನ ನೀವು ಮಾಡಿ ಫ್ರಿಜ್ ಒಳಗೆ ಇಟ್ಕೊಳ್ಳೋದಾಗಲಿ ಅದನ್ನು ಮಾಡೋಕೆ ಹೋಗಬೇಡ್ರಿ. ಅವಾಗಿಂದ ಅವಾಗೇ ನಾವು ಇವತ್ತು ನಾಳೆ ಹಚ್ಕೋತೀವಿ ಅಂತಂದ್ರೆ ಇವತ್ತು ನೈಟು ರೆಡಿ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಡೇ ಹಚ್ಕೋರಿ, ಅಂದ್ರೆ ನೀವು ಒಳ್ಳೆ ರಿಸಲ್ಟ್ ನಿಮ್ಗೆ ನೋಡೋಕೆ ಸಿಗ್ತೈತಿ. ಸೊ ಇದನ್ನು ತಿಂಗಳಲ್ಲಿ ಒಂದು ಎರಡು ಸಲ ನೀವು ಮಾಡ್ಕೊಂಡ್ಬಿಟ್ರಿ ಅಂತಂದ್ರೆ ಅಟ್ಲೀಸ್ಟ್ ನೀವು ತಿಂಗಳಿಗೆ ಎರಡರಿಂದ ಮೂರು ಸಲ ಮಾಡ್ಕೋರಿ. ಮೂರು ಸಲ ಆಗೋಲ್ಲ ಅನ್ನೋದಾದರೆ ಅಟ್ಲೀಸ್ಟ್ ಎರಡು ಸಲನಾದರೂ ಈ ರೀತಿ ನೀವು ಪ್ಯಾಕ್ನ ಹಾಕ್ಕೊಂಡ್ರಿ ಅಂತಂದ್ರೆ ಒಂದು ಒಳ್ಳೆ ರಿಸಲ್ಟು, ನಿಮ್ಗೊಂದು ಒಳ್ಳೆ ಒಂದು ಸಿಲ್ಕಿ ಒಂದು ಕೂದಲನ್ನ ನೀವು ಪಡ್ಕೋಬೋದು ನೋಡಿರಿ. ಈ ಒಂದು ಟಿಪ್ಸು ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಈ ಒಂದು ಟಿಪ್ಸು ನಿಮ್ಗೆ ಯೂಸ್ಫುಲ್ಲಾಗಿ ಅನಿಸಿತ್ತು ಅಂತಂದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ನೋಡಿರಿ, ನಾನಿಲ್ಲಿ ಯಾವ ರೀತಿ ನಾನು ಪಾರ್ಟ್ಸ್ ಮಾಡ್ಕೊಂಡು ಮಾಡ್ಕೊಂಡು ಪೂರ್ತಿ ತುದಿಯಿಂದ ಬುಡದವರೆಗೂ ಅಪ್ಲೈ ಮಾಡಕತ್ತೀನಿ. ಈ ರೀತಿ ನೀವು ಮಾಡ್ಕೊಂಡ್ಬಿಟ್ರಿ ಅಂತಂದ್ರೆ ಈ ರೀತಿ ನೀವು ಮೆಹಂದಿ ಎಲ್ಲ ಕಡೆನೂ ಅಪ್ಲೈ ಆಗ್ತದೆ ನೋಡಿರಿ.
ಪೂರ್ತಿ ಮೆಹಂದಿನ ಹಚ್ಕೊಂಡಿದ್ದಾದ್ಮೇಲೆ ಇದನ್ನು ಒಂದು ಎರಡು.
ಎರಡು ಗಂಟೆಗಳ ಕಾಲ ನಾವು ಇದನ್ನು ಒಣಗೋದಕ್ಕೆ ಬಿಡ್ಬೇಕು ನೋಡಿರಿ. ಜಾಸ್ತಿ ಹೊತ್ತು ಬಿಡೋಕೆ ಹೋಗಬೇಡ್ರಿ. ಕೂದಲು ಅದರಿಂದ ಹಾಳಾಗೋ ಚಾನ್ಸಸ್ ಇರ್ತೈತಿ, ಕೂದಲು ಉದುರೋ ಚಾನ್ಸಸ್ಸು ಕೂಡ ಇರ್ತದೆ. ಕೆಲವೊಂದು ಜನ ಏನಂತಂದ್ರೆ ನೈಟ್ ಹಚ್ಕೊಂಡು ಬೆಳಿಗ್ಗೆ ತೊಳ್ಕೊತಿರ್ತಾರೆ. ಆ ಥರ ತಪ್ಪನ್ನು ನೀವು ಮಾಡೋಕೆ ಹೋಗಬೇಡ್ರಿ. ಇದನ್ನು ಹಚ್ಕೊಂಡ್ಮೇಲೆ ಒಂದು ಎರಡು ತಾಸು ಬಿಟ್ಟರೆ ಸಾಕು. ಎರಡರಿಂದ ಮೂರು ತಾಸು ನೀವು ಇದನ್ನು ಬಿಟ್ರಿ ಅಂತಂದ್ರೆ ಕರೆಕ್ಟಾಗಿ ಅದು ಮೆಹಂದಿ ನಿಮ್ಮ ಕೂದಲಿಗೆ ಹೋಗಿ ಅಪ್ಲೈ ಆಗಿರ್ತೈತಿ. ಜಾಸ್ತಿ ಹೊತ್ತು ಬಿಡೋಕೆ ಹೋಗಬೇಡ್ರಿ. ಇದರೊಳಗಿರೋಂಥ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ರಿ ಅಂತಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಒಂದು ಒಳ್ಳೆ ರಿಸಲ್ಟು ಸಿಗ್ತೈತೆ ನೋಡಿರಿ.
ಈ ಥರ ನೀವು ಮೆಹಂದಿನ ಕಂಪ್ಲೀಟಾಗಿ ಹಚ್ಕೊಂಡು ಒಂದು ಕ್ಲಿಪ್ ಹಚ್ಕೊಂಡು ಒಂದು ಎರಡು ಗಂಟೆ ತನಕ ಬಿಟ್ಬಿಟ್ರಿ ಅಂತಂದ್ರೆ ಅದಾದಮೇಲೆ ನೀವು ತಣ್ಣೀರಿಂದ ವಾಶ್ ಮಾಡ್ಕೋರಿ. ಫಸ್ಟಿಗೆ ನೀವು ಶಾಂಪೂನ ಯೂಸ್ ಮಾಡೋಕೆ ಹೋಗಬೇಡ್ರಿ. ಯಾಕಪ್ಪ ಅಂತಂದ್ರೆ ಶಾಂಪು ಹಾಕೊಂಡ್ಬಿಟ್ರಿ ಅಂತಂದ್ರೆ ಅದು ಮೆಹಂದಿ ಎಲ್ಲ ಶಾಂಪು ಜೊತೆ ಹೋಗ್ಬಿಡ್ತದೆ. ಸೊ ನೀವು ಒಂದು ಸಲ ತೊಳ್ಕೊಂಡು ನೆಕ್ಸ್ಟ್ ಡೇ ಏನದ ನೋಡ್ರಿ, ಮಾರ್ನಿಂಗ್ ತೊಳ್ಕೊಬೇಕಾದ್ರೆ ಒಂದು ಎರಡು ತಾಸಿಗಿಂತ ಮುಂಚೆ ನೀವು ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡ್ಕೋರಿ. ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಎರಡು ಗಂಟೆ ಬಿಟ್ಬಿಟ್ಟು ಶಾಂಪೂಯಿಂದ ತೊಳ್ಕೊಂಬಿಟ್ರಿ ಅಂತಂದ್ರೆ ಒಂದು ಒಳ್ಳೆಯ ಒಂದು ಹೇರ್ಸ್ನ ನೀವು ನೋಡ್ಬೋದು. ನನ್ನ ಒಂದು ಕೂದಲ ನೀವು ನೋಡಕತ್ರಿ ಫುಲ್ ಇವಾಗ ಸಿಲ್ಕಿ ಸಿಲ್ಕಿಯಾಗಿ ಬಂದ ನೋಡ್ರಿ. ಈ ರೀತಿ ನೀವು ಈ ಒಂದು ಟಿಪ್ಸ್ನ ಫಾಲೋ ಮಾಡಿದ್ರಿ ಅಂತಂದ್ರೆ ಖಂಡಿತವಾಗ್ಲೂ ನಿಮಗೆ ಈ ಟಿಪ್ಸ್ ಇಷ್ಟ ಆಗ್ತೈತೆ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಎಲ್ರಿಗೂ ಕೂಡ.